akashavani ಯ ತೊಂಬತ್ತು ವರ್ಷದ ಸಂಭ್ರಮಾಚರಣೆಯ ಸಂದರ್ಭದಲ್ಲಿ ವಿಶೇಷ ಕಾರ್ಯಕ್ರಮ ಸರಣಿ akashabutti.
ಆಕಾಶ ದೀಪವು ನೀ
ಕೇಳುಗರೊಂದಿಗೆ ಮಾತುಕತೆ.
ಕಂಡಾಗ ಸಂತೋಷವೇನು, ಆಕಾಶ ದೀಪವು ನೀನು, ನಿನ್ನ ಕಂಡಾಗ ಸಂತೋಷವೇನು.
akashabutti ಕಾರ್ಯಕ್ರಮದ ಕೇಳುಗರಿಗೆ ಸ್ವಾಗತ. ಅನೇಕ ಕೇಳುಗರು ತಮ್ಮ ಅಭಿಪ್ರಾಯಗಳನ್ನು, ಅನಿಸಿಕೆಗಳನ್ನು, radio ಮಹತ್ವವನ್ನು ಈ ಕಾರ್ಯಕ್ರಮದ ಮೂಲಕವಾಗಿ ಸಾರಿ ಸಾರಿ ಹೇಳ್ತಾ ಇದ್ದಾರೆ. ಅದೇ ರೀತಿ ಇವತ್ತು ಮಾತಾಡಲಿಕ್ಕೆ ನಮ್ಮ ಜೊತೆಗೆ ಒಬ್ಬ ಶ್ರೋತೃ ಇದ್ದಾರೆ. ಸರ್ ನಮಸ್ಕಾರ.
ನಮಸ್ಕಾರ.
ತಮ್ಮ ಹೆಸರು?
ನನ್ನ ಹೆಸರು ವಿ dayashankar ಅಂತ ಹೇಳಿ.
dayashankar. ಎಲ್ಲಿರೋರು ತಾವು?
ನಾವು ಆರ್ ಟಿ ನಗರದಲ್ಲಿ.
ಬೆಂಗಳೂರಿನ ಆರ್ ಟಿ ನಗರ.
ಆರ್ ಟಿ ನಗರದಲ್ಲಿ.
ಹಾಂ ಹಾಂ. ಮೂಲತಃ ಬೆಂಗಳೂರವರೇ ನೀವು?
ನಾವು ಬೆಂಗಳೂರು ಸರ್.
ಹಾಂ ಹಾಂ. ನೋಡಿ, ರಾಜ್ಯದ ರಾಜಧಾನಿ.
ಹೌದು, ಖಂಡಿತ
ಆ ಕಾಲದಿಂದಲೂ ಕೂಡ ಇಲ್ಲಿ ಮಾಧ್ಯಮಗಳ ಭರಾಟೆ ಜಾಸ್ತಿ, ಎಲ್ಲ ರೀತಿಯ ಪ್ರಯೋಗಗಳು ಇಲ್ಲಿ ನಡೀತವೆ.
ಹೌದು, ನಡೀತಾ. ಹೌದು ಹೌದು
akashavani ಕೇಳೋದಂತಂದ್ರೆ ಅದು ಆವಾಗಲಿಂದನೂ ಈಗಿನವರೆಗೂ ಹಾಗೆ ಬಂದಿದೆ.
ಹೌದು,
ಇವತ್ತು ತೊಂಬತ್ತು ವರ್ಷಗಳನ್ನು ಪೂರೈಸಿದೆ akashavani.
ಸಂತೋಷ.
ಈ ಸಂದರ್ಭದಲ್ಲಿ akashavani ತನ್ನ ಮಹತ್ವವನ್ನು ಅದೇ ರೀತಿ ಉಳಿಸ್ಕೊಂಡಿದೆ ಅಂತ ನಾವು ಹೇಳ್ತಾ ಇದ್ದೀವಿ. ಅದೇ ರೀತಿ ಕೇಳುಗರು ಕೂಡ ನೀವು ಹೇಳಬೇಕು, ಏನು ಹೇಳ ಬಯಸ್ತೀರಾ?
ಹೌದು, akashavani ತುಂಬ ಪ್ರಸಿದ್ಧವಾಗಿದ್ದು ಅದು ಪ್ರಚಲಿತವಾಗಿದೆ.
ಹ್ಮ್
ಈ akashavani ಈಗ ಯಾವುದೇ ತಂತ್ರಜ್ಞಾನ, ಹೊಸ ತಂತ್ರಜ್ಞಾನಗಳು ಎಲ್ಲ ಬಂದಿರ್ಬೋದು, ಇದು ಬಹಳ ಹಳೆಯದಾದಂಥ ಒಂದು ಮಹತ್ವವಾದಂಥ ಮಾಧ್ಯಮ.
ಹ್ಮ್ ಹ್ಮ್
ಇದ್ರ ಇವತ್ತಿಗೂ ತುಂಬ ಜನ ಶ್ರೋತೃಗಳು, ಸಾವಿರ ಲಕ್ಷಾಂತರ ಶ್ರೋತೃಗಳು akashavani ಮೂಲಕ ಬೇಕಾದ ಮಹಾ ವಿಷಯಗಳನ್ನು ಮಾಹಿತಿ ಇವತ್ತಿಗೂ ಪಡ್ಕೊಳ್ತಾರೆ. ನಿಜವಾಗ್ಲೂ ತುಂಬ ಸಂತೋಷವಾದ ವಿಷಯ. ಇದು ಒಂಥರ ನಿರಂತರ ಹರಿಯುವಂಥ ನದಿ ಥರ ಇದು ಒಂದು ಆಕಾಶ.
ಹ್ಮ್ ಹೋ
ಇದು ಎಷ್ಟು ಮಹತ್ವ ಪಡೆದಿದೆ ಅಂದರೆ ಇವತ್ತು ನಮ್ಮ ಇಡೀ ರಾಜ್ಯದಲ್ಲಿ, ಇಡೀ ಯಾವುದೇ ಮೂಲೆಯಲ್ಲಾಗಲಿ ಯಾವುದೇ ಗ್ರಾಮದಲ್ಲಾಗಲಿ, ಈಗ ಈಗಿನ ಜನರು ಸ್ವಲ್ಪ ಜನ ಇದ್ರೂ ಸಹ ಹಿರಿಯ ನಾಗರಿಕರಿದ್ದಾರಲ್ಲ, ಅವರು ಬೇರೆ ಕಡೆ ಹೋಗೋದಕ್ಕೆ ಸಾಧ್ಯ ಇಲ್ಲ, ಅವರು ಮನೇಲಿ ಇರ್ತಾರೆ.
ಹ್ಮ್
ಅಂದರೂ ಸಹ ಇವತ್ತು ಲಕ್ಷಾಂತರ ಜನ ಈ akashavani ಯಿಂದ ಮಾಹಿತಿಯನ್ನು ಪಡೆತಕ್ಕಂಥ ಒಂದು ಸಾಧನ, ಆ ಒಂದು ಮಹತ್ವವಾದ ಈ ಯಾವುದೇ ಮಾಧ್ಯಮ ತುಂಬ ಜನಕ್ಕೆ, ಬಹಳ ಕೇಳುಗರಿಗೆ ತುಂಬ ಒಂದು ವಿಷಯವನ್ನು ತಲುಪಿಸ್ತಾ ಇದ್ದೀವಿ. ಸಂತೋಷದ ವಿಷಯ.
ಅಲ್ವಾ? ಹಾಂ ಹಾಂ. ಈಗ radio ತರಂಗಗಳು ತಲುಪದೇ ಇರುವಂತಹ ಸ್ಥಳವೇ ಇಲ್ಲ.
ಹೌದು
ಅಷ್ಟು ದೊಡ್ಡ ಪ್ರಮಾಣದಲ್ಲಿ ನಮ್ಮ radio ಅಲೆಗಳು, ತರಂಗಾಂತರಗಳು ವ್ಯಾಪಿಸಿವೆ.
ಹೌದು ಹೌದು
ಈಗ ಎಫ್ ಎಂ ಕ್ವಾಲಿಟಿ ಎಲ್ಲ ಬಂದ ಮೇಲೆ ಎಫ್ ಎಂ ಗುಣಮಟ್ಟದಲ್ಲಿ ಕಾರ್ಯಕ್ರಮಗಳನ್ನು ತುಂಬ ಉತ್ಕೃಷ್ಟ ಗುಣಮಟ್ಟದಲ್ಲಿ ಕಾರ್ಯಕ್ರಮಗಳು ಇವತ್ತು ತಲುಪ್ತಾ ಇದ್ದಾವೆ.
ಹೌದು ಹೌದು
ಮೊದಲೆಲ್ಲ radio ದಲ್ಲಿ ಸ್ವಲ್ಪ ಆಚೆ ಈಚೆ ಒಂಚೂರು ಟ್ಯೂನ್ ಮಾಡಬೇಕಿತ್ತು.
ಹೌದು
radio ಅಂದರೆ radio ಕೇಳುವಂತಹ ಒಂದು ತವಕ, ಆಸಕ್ತಿ, ಹವ್ಯಾಸಗಳನ್ನು ತುಂಬ ಚೆನ್ನಾಗಿ ಬೆಳೆಸ್ಕೊಂಡವರು ಹೇಗಾದರೂ ಮಾಡಿ radio ವನ್ನು ಕೇಳ್ತಿದ್ರು.
ಹೌದು
radio ಕೇಳಬೇಕು ಅಂದ್ರೆ ಅದರ ಆಂಟೆನಾಗಾಗಿ ಬಹಳಷ್ಟು ದೊಡ್ಡ ಹರಸಾಹಸ ಮಾಡಿ ಅದ್ರ ಮೇಲೆ ಹತ್ತಿ ತಂತಿಗಳನ್ನು ಹಾಕಿ ವೈರ್ಗಳನ್ನು ಜಕ್ಕೊಂಡು ಬಂದು radio ಒಂದು ಆಂಟೆನಾಗೆ ಅದನ್ನ ತಾಗಿಸಿ radio ಕೇಳುವಂಥ ಬಹಳಷ್ಟು radio ಪ್ರಿಯರು ಇದ್ದಾರೆ.
ಹಾಂ ಹೌದು.
ನಿಮ್ಮ radio ಬಾಲ್ಯದ ನೆನಪುಗಳು ಹೇಗಿತ್ತು?
ನಾವು ಬಾಲ್ಯದಲ್ಲಿ ನಾವು ಯಾವ ಪ್ರಾಥಮಿಕ ಶಾಲೆ ಮುಗಿದ ಆ ದಿನಗಳಿಂದಲೂ ಸಹ ಪ್ರತಿ ಸರಿ ನಾವು ನಾವು ಯಾವಾಗ ಯಾವುದೇ ಟಿವಿಗಳಾಗಲಿ ಯಾವುದೇ ಈಗಿರತಕ್ಕಂಥ ಒಂದು ಮಾಧ್ಯಮ ಆಗೋದು ಯಾವುದು ಇರಲಿಲ್ಲ.
ಹ್ಮ್
ಏಕೈಕ ಮಾಧ್ಯಮ ಇದ್ದಿದ್ದು ಅಂದರೆ ಜನಗಳಿಗೆ ತಲುಪಿಸತಕ್ಕಂಥ ಒಂದು ಮಾಧ್ಯಮ ಅಂದರೆ akashavani.
ಹ್ಮ್ ಹ್ಮ್
ಈ ವಿವಿಧ ಭಾರತಿ ಮುಂತಾದಗಳ ಪ್ರಾರಂಭ ಆಗಿದ ತಕ್ಷಣವೇ ಜನಗಳು ಅದಕ್ಕೆ ಎಷ್ಟು ಒಂದು ಆಕರ್ಷಿತರಾಗಿದ್ರು ಅಂದರೆ ಮಾಹಿತಿಗಳು, ವಿಷಯಗಳು, ಯಾವುದೇ ಒಂದು ಸುದ್ದಿ ಪ್ರಚಾರಗಳು ಅದು ತಲುಪ್ತಾ ಇತ್ತು ಜನಗಳಿಗೆ.
ಹ್ಮ್ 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 ಹ್ಮ್
ಈಗಲೂ ಸಹ ಅನೇಕ ಹಿರಿಯ ನಾಗರಿಕರು ಇದರ ಬಹಳ ಅವಲಂಬಿತರಾಗಿ ಇದರತಕ್ಕಂಥ ಬಹಳ ಮಾಹಿತಿ ಪಡೆದುಕೊಂಡು ಒಂದು ಸಂತೋಷ ಪಡ್ತಾ ಇದ್ದಾರೆ.
ಹ್ಮ್ ಹ
ಇದು ನಿಜವಾಗಲೂ ಯಾವಾಗಲೂ ನಿರಂತರವಾಗಿರುತ್ತದೆ. ಒಂದು ಇದು ಜೀವಂತವಾದ ಒಂದು ಮಾಧ್ಯಮ ಅಂದ್ರೆ ಇವತ್ತಿಗೆ akashavani.
ಮಾಧ್ಯಮ ಅಲ್ವಾ?
ಈಗ ಪ್ರಚಲಿತವಾಗಿ ಟಿವಿ, ಮೊಬೈಲ್ಗಳು ಯಾವುದೇ ಬಂದಿದ್ರು ಸಹ ಇದರ ಒಂದು ಮಹತ್ವ ಮತ್ತು ಒಂದು ಏನು ಆ ಹಿಂದೆ ಒಂದು ವೈಶಿಷ್ಟ್ಯತೆ ಇದೆ, ಅದು ಈಗಲೂ ನಡ್ಕೊಂಡು ಬರ್ತಾನೆ ಇದೆ.
ಹ ಯಾವುದೇ ಕಳಂಕವಿಲ್ಲದಂಥ ಮಾಧ್ಯಮ, ಹ್ಮ್
ಮಾಧ್ಯಮ ಇದು ಕಳಂಕ ಇಲ್ಲದಕ್ಕಂಥ ಒಂದು ಮಾಧ್ಯಮ. ಇದು ಕೆಲವೆಲ್ಲ ತಾತ್ಕಾಲಿಕವಾಗಿ ಇರಬಹುದು, ಆದರೆ ಇದು ಪ್ರಚಲಿತವಾಗಿ ಹಳೆಯ ಕಾಲದಿಂದಲೂ ಪ್ರಾರಂಭದಿಂದಲೂ ಸಹ ಬಂದಿರತಕ್ಕಂಥ ಒಂದು ಏಕೈಕ ಮಾಧ್ಯಮ ಅಂದರೆ akashavani.
ಹ್ಮ್
ಇದು ಯಾವತ್ತಿಗೂ ನಿರಂತರವಾಗಿ ನೂತನವಾಗಿ ಇರತಕ್ಕಂಥ ಒಂದು ಸಾಧನ ಅಂತ ಹೇಳೋದಕ್ಕೆ ಸಂತೋಷ ಪಡ್ತೀನಿ ನಾನು.
ಹ್ಮ್ ನೋಡಿ, ಹಳೆಯ ನೆನಪುಗಳು ಬೇಕಂತಂದಾಗ ಹಳೆಯ ವಸ್ತುಗಳನ್ನು ನಾವು ಶೇಖರಿಸಿಟ್ಕೊಳ್ತೀವಿ.
ಹೌದು,
ಅದು ಬರುವಂಥ ಉದಾಹರಣೆ ಹಳೆಯದ ಒಂದು radio, ಒಂದು ಬಹಳ ಒಂಥರ ಪ್ರಮುಖವಾದಂಥ ಒಂದು ಸಾಧನ.
ಹಾಂ,
ಅದನ್ನು ನಾವು ಎಲ್ಲಿಯೂ ಯಾರಿಗೂ ಕೊಡಕ್ಕೆ ಮನಸ್ಸಾಗಲ್ಲ, ಅದಿರಲಿ ಅಂತಂತ ಹೇಳಿ ನಾವು ಇಟ್ಕೊಂಡಿರ್ತೀವಿ.
ಖಂಡಿತ ಖಂಡಿತ
ಅದು ಈಗಲೂ ಕೂಡ ನಲವತ್ತೈದು ವರ್ಷದಿಂದ radio ಕೇಳುವಂಥವ್ರು ಕೂಡ ಇದ್ದಾರೆ.
ಹೌದು.
ಆವಾಗಲೂ ಕೂಡ ನಡೀತಿತ್ತು, ಈಗಲೂ ನಡೀತಾ ಇತ್ತು ಅಂತ ಹೇಳಿ radio ಸಂಗ್ರಹ ಮಾಡುವಂಥ ಕೆಲವೊಬ್ಬರು ಇದ್ದಾರೆ.
ಹೌದು ಹೌದು ಹೌದು,
ಅದು ಒಂದು ತಮ್ಮ ಹವ್ಯಾಸ. ಈ ನಾಣ್ಯಗಳನ್ನು ಸಂಗ್ರಹ ಮಾಡೋ ರೀತಿ radio ಸಂಗ್ರಹ ಮಾಡುವಂಥ ಅನೇಕ radio ಪ್ರಿಯರು ನಮ್ಮಲ್ಲಿದ್ದಾರೆ.
ನಿಜ,
ಅಂದರೆ radio ತನ್ನ ಮಹತ್ವವನ್ನು ಯಾವತ್ತೂ ಕಡಿಮೆ ಮಾಡ್ಕೊಂಡಿಲ್ಲ. ಜನ ಸ್ವಲ್ಪ ವಿಚಲಿತಗೊಂಡು ಕೇಳುವ ಒಂದು ಅಥವಾ ನೋಡುವ ಆ ಹವ್ಯಾಸವನ್ನು ಸ್ವಲ್ಪ ಅವು ಸ್ಥಿತ್ಯಂತರಗೊಂಡಿವೆ ಅಂತ ಅನ್ಬೋದು. ಒಂಚೂರು ಬದಲಾವಣೆ ಆಗ್ಬಿಟ್ಟಿವೆ. ಬೇರೆ ಏನೋ ಕೇಳಲಿಕ್ಕೆ ಹೋಗಿದ್ದಾರೆ ಅಷ್ಟೇ.
ಹೌದು
ಆ radio ಕೇಳಲಿಕ್ಕೆ ಮತ್ತೆ ಇಲ್ಲಿ ಖಂಡಿತವಾಗಿ ಬಂದೇ ಬರ್ತಾರೆ. ಒಂಚೂರು ಆಚೆ ಹೋದರೂ ಕೂಡ ಸ್ವಂತ ಊರಿಗೆ ಮತ್ತೆ ಹೇಗೆ ವಾಪಸ್ ಬರ್ತೀವೋ ಹಾಗೆ ಬರ್ತಾರೆ ಅಂತಂತೇಳಿ ನಾವು ಅಂದ್ಕೊಂಡ್ಬಿಟ್ಟಿದ್ದೀವಿ.
ಹೌದು ಹೌದು.
ಈಗ radio ಕೇಳುವಾಗ ಆ ಒಂದು ಆನಂದ ಹೆಂಗೆ ಅನುಭವಿಸ್ತೀರಿ ನೀವು? ಏನೇನು ಮಾಹಿತಿಗಳು ಬರ್ತಿರ್ತವೆ? ನೀವು ಸಾಂಗ್ಸ್ಗಳನ್ನು ಜಾಸ್ತಿ ಕೇಳ್ತಿರೋ, ಭಾಷಣ ಕೇಳ್ತಿರೋ, ನಾಟಕ ಕೇಳ್ತಿರೋ, ಏನು?
akashavani ಪ್ರಾರಂಭವಾದಾಗಿಂದಲೂ ಸಹ ಅದರಲ್ಲಿ ಬರ್ತಾ ಇದ್ದಕ್ಕ ಒಂದು ಹಾಡುಗಳು, ಹಳೆ ಹಾಡುಗಳಿರ್ಬೋದು, ವಿಷಯಗಳಿರ್ಬೋದು, ಸುದ್ದಿ ಮಾತು ಏನೇ ಇದ್ರೂ ಸಹ ಅದು ಎಷ್ಟು ಮಹತ್ವ ಪಡೆದಿದೆ ಅಂದರೆ ಈಗಿನ ಕಾಲಕ್ಕೂ ನಮ್ಮ ಈ ಮನೆಗಳಲ್ಲಿ ಯಾರು ಮನೆಗಳಲ್ಲಿ ಇವಾಗೂ ಹಿರಿಯರಿದ್ದಾರೆ ಅವ್ರ ಮನೆಗಳಲ್ಲಿ ನೀವು ನೋಡಿ ಹಳೇ ವಸ್ತುಗಳನ್ನು, ಪ್ರಾಚೀನ ವಸ್ತುಗಳನ್ನು ಅವ್ರು ಏನು ಖರೀದಿ ಮಾಡಿ ಇಟ್ಟಿದ್ರು ಅದೆಷ್ಟು ಚೆನ್ನಾಗಿ ಸಂರಕ್ಷಣೆ ಮಾಡ್ಕೊಂಡು ಬರ್ತಾ ಇದ್ದಾರೆ ಅಂದರೆ ಅವ್ರು ತಮ್ಮ ಯಾವ ರೀತಿ ತಮ್ಮ ಜೀವನವನ್ನು ಸಾಧಿಸ್ಕೊಂಡು ಬರ್ತಾರೆ ಅದೇ ರೀತಿ ಅದರ ಸಂರಕ್ಷಣೆ ಮಾಡಿಕೊಂಡು, ಉದಾಹರಣೆಗೆ ಒಂದು ಹಳೆ ಗಡಿಯಾರ ಇರ್ಬೋದು ಅಥವಾ ಬೇರೆ ಯಾವುದೇ ಪ್ರಾಚೀನ ವಸ್ತುಗಳಿರ್ಬೋದು, ಅಂಥದ್ದು ಸಹ ಇವತ್ತಿಗೂ ಬಹಳ ತುಂಬ ಚೆನ್ನಾಗಿ ಒಂದು ಎಷ್ಟು ಸಂರಕ್ಷಣೆ ಮಾಡ್ಕೊಂಡು ಬರ್ತಾ ಇದ್ದಾರೆ ಅಂದರೆ ಅದು ನಿಜವಾದ ಸಂದ ಅದೇ ಒಂದು ಸಾಲಿನಲ್ಲಿ ಬರ್ತಕ್ಕದಂದ್ರೆ ಈ akashavani ಒಂದು ಮಾಧ್ಯಮ.
ಹ್ಮ್ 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 ಹೌದು ಹೌದೌದು ಹಾಂ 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 ಹಾಂ
ಇದರಲ್ಲಿ ಆಗಿರೋ ಕಾಲಕ್ಕೆ ಈಗ ಹಳೆ ಹಾಡುಗಳನ್ನು, ವಿಷಯಗಳನ್ನು, ಸುದ್ದಿಗಳನ್ನೆಲ್ಲ ಕೇಳೋದಕ್ಕೆ ಒಂದು ಇದ್ದಿದ್ದ ಏಕೈಕ ಮಾಧ್ಯಮ ಅಂದರೆ ಈ akashavani. ಇವತ್ತಿಗೂ ಜನ ತುಂಬ ಜನ, ಲಕ್ಷಾಂತರ ಜನ ಈ ಟಿ ವಿಗಳಿರ್ಬೋದು, ಮೊಬೈಲ್ ಇರ್ಬೋದು, ಬೇರೆ ಯಾವುದೇ ಯೂಟ್ಯೂಬ್ ಎಂಥ ಯಾವುದ್ರ ಮೂಲಕ ನಾವು ಅವರ ಮಾಹಿತಿ ಪಡಿತಾ ಇದ್ರು ಸಹ ಈ ತುಂಬ ಜನಕ್ಕೆ ಹಳೇ ನಮ್ಮ ಹಿರಿಯ ನಾಗರಿಕರು ಏನಿದ್ದಾರೆ ಅವ್ರಿಗೂ ಆಮೇಲೆ ಹೊರಗಡೆ ಹೋಗೋಕ್ಕಾಗದೇ ಇರೋದಿಲ್ಲ, ಜನಗಳು ಹೋಗೋದಿಲ್ಲ, ಎಲ್ಲೂ ಹೋಗೋದಿಲ್ಲ.
ಹ್ಮ್ ಹ್ಮ್ ಹ್ಮ್
ಅವ್ರು ಯಾವಾಗಲೂ ಮನೆ ಇರತಕ್ಕಂಥ ತುಂಬ ಜನ ಹಿರಿಯ ನಾಗರಿಕರಿದ್ದಾರೆ.
ಹೌದು.
ಇವತ್ತಿಗೂ ಅವರು ಇಷ್ಟು ಒಂದು ಸಂತೋಷವನ್ನು ಅನುಭವಿಸಿ akashavani ತಮ್ಮಲ್ಲಿ ಹತ್ರದಲ್ಲೇ ಇಟ್ಕೊಂಡು ಸ್ಟಾರ್ಟ್ ಆಗಿದ ತಕ್ಷಣ, ಅಂದ್ರೆ ಪ್ರಾರಂಭ ಆಗಿದ ತಕ್ಷಣ ಅದರ ಹತ್ರ ಅದ್ರ ಮೂಲಕ ಅದರಿಂದ ಮಾಹಿತಿ ಪಡ್ಕೊಂಡು ಒಂದು ಆನಂದ ಪಡ್ತಾ ಇದ್ದಾರೆ ಅಂದ್ರೆ ಅದಕ್ಕಿಂತ ಒಂದು ಸಂತೋಷ ನಿಜವಾಗ ನಮಗಿಲ್ಲ ಅಂತ ಅನ್ಸುತ್ತೆ.
ಹಾ ಹಾ
ನಾವು ಬೇರೆ ಹೊರಗಡೆ ಹೋಗಿ ಬೇರೆ ಯಾವುದು ಟಿ ವಿಗಳಿರ್ಬೋದು, ಚಿತ್ರ ಚಿತ್ರಗಳಿರ್ಬೋದು, ಏನೇ ಇದ್ರೂ ಮಾಡ್ಬೋದು.
ನಿಜ ನಿಜ ನಿಜ. ಹಾ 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 ಹಾ
ಆದರೆ ನಾವು ಇರೋ ಸ್ಥಳಗಳಲ್ಲಿ ನಾವು ಒಂದು ವಿಷಯಗಳನ್ನು ಮಾಹಿತಿ ಪಡ್ಕೊಳ್ತಾ ಇದ್ದೀವಿ, ಹಳೆ ಹಾಡುಗಳನ್ನ ಕೇಳ್ತಾ ಇದ್ದೀವಿ, ಆನಂದಿಸ್ತಾ ಇದ್ದೀವಿ ಅಂದರೆ ಅದಕ್ಕೆ ಮೂಲ ಕಾರಣ ಈ akashavani.
akashavani ಬೇರೆ ಬೇರೆ ಚಾನೆಲ್ಗಳ ಮೂಲಕವಾಗಿ, ಮುಖ್ಯವಾಹಿನಿ ಮೂಲಕವಾಗಿ, ರೇನ್ಬೋ ಮೂಲಕವಾಗಿ ಮತ್ತು ವಿವಿಧ ಭಾರತಿ ಮೂಲಕವಾಗಿ ಒಂದು ಚಾನೆಲ್ಗಳ ಮೂಲಕವಾಗಿ ಸಂಗೀತವನ್ನ, ಪ್ಯೂರ್ಲಿ ಶಾಸ್ತ್ರೀಯ ಸಂಗೀತಗಳನ್ನ ಮಾತ್ರ ಅದಕ್ಕೆ ಮೀಸಲಿಟ್ಟಿರೋಂತಹ ಒಂದು ಚಾನೆಲ್ ಅಲ್ಲಿ ಕೂಡ ಬರ್ತಾ ಇದೆ.
ಹಾಂ,
ಅಂದ್ರೆ ರಾಜ್ಯದ ಬೇರೆ ಬೇರೆ ಜಿಲ್ಲೆಗಳಲ್ಲಿ ಆಕಾಶವಾಣಿಗಳಿವೆ. ಅದೇ ರೀತಿ ದೇಶ ತುಂಬೆಲ್ಲ ಆಕಾಶವಾಣಿಗಳಿವೆ.
ಹೌದು ಹೌದು
ಅನೇಕ ಪ್ರದೇಶದಲ್ಲಿ ಎಲ್ಲಿ radio ಬೇರೆ ಯಾವ ಮಾಧ್ಯಮ ಮುಟ್ಲಾರದಂತಹ ಸ್ಥಳದಲ್ಲಿ radio ತಲುಪಿದೆ ಇವತ್ತು.
ಹೌದು
ಹಾಗಾಗಿ radio ತನ್ನ ಮಹತ್ವವನ್ನು ಹಾಗೇ ಅದು ಸಾರ್ತಾ ಇದೆ. ಅದನ್ನು ನಾವು ಸ್ವಲ್ಪ ಅಕಸ್ಮಾತ್ ಅದು ಅದರಿಂದ ಸ್ವಲ್ಪ ದೂರ ಆಗಿದ್ರೆ ಮತ್ತೆ ವಾಪಸ್ ಹತ್ರ ಬಂದು ಇದರ ಉಪಯೋಗವನ್ನು ನಮ್ಮ ಎಲ್ಲ ಕೇಳುಗರು ಮತ್ತು ಎಲ್ಲ ಮಾಧ್ಯಮ ವ್ಯಕ್ತಿಗಳು ಪಡ್ಕೊಳ್ಳಿ ಅಂತ ಹೇಳಿ ಹೇಳ್ಬೋದು. ಯಾಕಂದ್ರೆ radio ಅಂದ್ರೆ ಆಗಿಂದಾಗೆ ಮಾಡುವಂಥದ್ದು ಒಂದು.
ಹೌದು ಹೌದು
ಇವತ್ತು ಮಾತಾಡಬೇಕು ಅಂದ್ರೆ ಇವತ್ತು ಮಾತಾಡಿದ್ದು ಪ್ರಸಾರ ಆಗ್ಬಿಡುತ್ತೆ, ಹೋಗ್ಬಿಡುತ್ತೆ, ನೇರವಾಗಿ ಜನರಿಗೆ ತಲುಪಿಡುತ್ತೆ.
ಹೌದು ಹೌದು
ನೇರ ಕಾರ್ಯಕ್ರಮಗಳನ್ನು ಮಾಡೋದ್ರಲ್ಲಿ akashavani ಎತ್ತಿದ ಕೈ.
ಹೌದು
ಯಾರೇ ಆಗಲಿ, ದೊಡ್ಡ ದೊಡ್ಡ ರಾಜಕಾರಣಿಗಳಾಗಿರ್ಬೋದು, ಎಕ್ಸ್ಪರ್ಟ್ಸ್ ಆಗಿರ್ಬೋದು, ನೇರವಾಗಿ ಕೇಳುಗರ ಜೊತೆಗೆ ಮಾತಾಡುವಂತಹ ಒಂದು ಅವಕಾಶವನ್ನು ಇದು akashavani ಕಲ್ಪಿಸಿಕೊಡುತ್ತೆ.
ಹೌದು ನಿಜ. ನಮ್ಮ ಆಕಾಶವಾಣಿಯಿಂದ ಹಳೆ ಸಂಗೀತ ಕಾರ್ಯಕ್ರಮಗಳನ್ನು ಶ್ರೋತೃಗಳು ಮನೆಯಲ್ಲಿ ಕುಳಿತು ಆ ಸಂಗೀತ ಕಾರ್ಯಕ್ರಮವನ್ನು ಕೇಳ್ತಾ ಇದ್ರು ಅಂದರೆ ಆಗ ಇದ್ದಿದ್ದು ಇದು ಒಂದೇ akashavani.
ಹ್ಮ್ ಕೇಳಿ ಕಲಿತಾರೆ. ಹ್ಮ್
ಈಗ ನಾವು ದೃಶ್ಯ ಮಾಧ್ಯಮ ಮೂಲಕ ಟಿವಿಗಳನ್ನು ಅಥವಾ ಕೇಳೋದಕ್ಕೂ ಮೊಬೈಲ್ಗೆ ಕೇಳ್ಬೋದು. ಆದರೆ ಸಂಗೀತ ಕಾರ್ಯಕ್ರಮಗಳು ಅಂತ ಒಂದು ಈಗಿರತಕ್ಕಂಥ ಒಂದು ತಂತ್ರಜ್ಞಾನ ಸ್ಥಾನಗಳು ಆವಾಗ ಇರಲಿಲ್ಲ. ಅಷ್ಟು ವರ್ಷಗಳಿಂದ ಸಹ ಪ್ರತಿಯೊಬ್ಬರಿಗೂ ಎಂತೆಂಥ ಮಾಹಿತಿಗಳನ್ನು, ಸಂಗೀತ ಇರ್ಬೋದು, ಯಾವುದೇ ಒಂದು ನಮ್ಮ ಸಾಂಸ್ಕೃತಿಕ ಕಾರ್ಯಕ್ರಮಗಳ ಸಾಂಸ್ಕೃತಿಕ ಕಾರ್ಯಕ್ರಮದ ಬಗ್ಗೆ, ನಮ್ಮ ಸನ ಧರ್ಮಗಳ ಬಗ್ಗೆ ಒಂದು ಎಲ್ಲ ಒಂದು ಈ ಗಾಯಕರಿಂದ ಎಲ್ಲ ಏನೇನು ಬರ್ತಾ ಇತ್ತು ಅಂತ ಹಾಡುಗಳಿರ್ಬೋದು, ಸಂಗೀತ ಎಲ್ಲರೂ ಜನಗಳು ತಮ್ಮ ಇರೋ ಜಾಗದಲ್ಲೇ ಕೇಳಿ ಆನಂದ ಪಡ್ತಾ ಇದಕ್ಕೆ ಒಂದು ಸಾಧನವಾಗಿ ಮುಖ್ಯವಾಗಿದೆ, ಸ್ಥಿರವಾಗಿ ನಿಂತಿದ್ದು ಅಂದರೆ akashavani.
ಸಾಹಿತ್ಯ, ಸಂಗೀತ ಎಲ್ಲವನ್ನೂ ಕೂಡ akashavani ಕೊಡ್ತಾ ಬಂದಿದೆ. ಅದೇ ಸ್ಥಿರವಾಗಿ ನಿಂತಿದೆ, ಕಂಬದಂತೆ ನಿಂತಿದೆ ಅಂತಂತ ಹೇಳಿ ಅದನ್ನು ನಾವು ಮತ್ತೆ ಮತ್ತೆ ಹೇಳಬೇಕಾಗಿದೆ.
ಹಾಂ, ಹೌದು ಹೌದು.
ಬಹಳ ಸಂತೋಷ, ನಿಮ್ಮ ಅಭಿಪ್ರಾಯ ತುಂಬಾ ಚೆನ್ನಾಗಿದೆ. ಒಳ್ಳೆ ಬಹಳ ಉತ್ಸಾಹದಿಂದ ತಾವು ಹೇಳಿದಿರಿ, akashavani ಮಹತ್ವವನ್ನು ಸಾರಿ ಸಾರಿ ಹೇಳಿದಿರಿ. ನಿಮಗೆ ನಮ್ಮ ಕೇಳುಗರ ಪರವಾಗಿ ಧನ್ಯವಾದಗಳು. ನಮಸ್ಕಾರ.
ನಮಸ್ಕಾರ.
ಆಕಾಶ ದೀಪವು ನೀನು,
ಇದುವರೆಗೆ ಕೇಳಿದಿರಿ ಕೇಳುಗರೊಂದಿಗೆ ಮಾತುಕತೆ.
ಆಕಾಶ ದೀಪವು ನೀನು,
ಪ್ರಸ್ತುತಿ ಜಾಂಪಣ್ಣ ಆಶಿಹಾಳ್.
ಆಕಾಶ ದೀಪವು ನೀನು, ನಿನ್ನ ಕಂಡಾಗ ಸಂತೋಷವೇನು.
ಆಕಾಶವಾಣಿಯ ತೊಂಬತ್ತು ವರ್ಷದ ಸಂಭ್ರಮಾಚರಣೆಯ ಸಂದರ್ಭದಲ್ಲಿ ವಿಶೇಷ ಕಾರ್ಯಕ್ರಮ akashabutti ಕೇಳಿದಿರಿ.